ಏನ್ ಹಾಡಿದ್ರಿ?
ಕಲಬುರಗಿ ನನ್ನ ನಾಡ.
ಕಲಬುರಗಿ ನನ್ನ ನಾಡ, ಕೊಟ್ಟರ ಸೊಲಾಪುರ ಸೈಡ, ಏರ್ಟೆಲ ಸಿಮ್ ಕಾರ್ಡ, ಟವರ ಜಗ್ಗವಲ್ದು ಪೂರಾ ತೇಳಿ ಹಾಡ್ತೀರಿ.
ಹೌದಾ? ಹೌದಪ್ಪ.
ನಿಮಗ ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾರ, ನಿಮ್ ಓದ್ತೀರಿ, ನಾವೇನ್ ಮಾಡೋದು?
ಬಾಬನ ಗುಡಿ ಅಳತೆ ನಿನ್ನ.
ನಿಮ್ ಮನಕ ಸಿದ್ದರಾಮಯ್ಯ ಸಾಹೇಬ್ರು ಸುಖ ಮಾಡ್ಲಿಲ್ಲ ಅವ್ವ.
ಹೌದು.
ಯಾಕೋ ಏನಾಗ್ಯದ ನಿನ್ನ ಜೀವನದಾಗ?
ಅಲ್ಲ, ನೀವ್ ಹೆಣ್ಮಕ್ಳು ಸಿಟ್ಟಿ ಬರ್ಬೇಡ್ರಿ, ನಮ್ಮ ಅಪ್ಪದವ್ರು ಕೂತಾರ ಅಂತ ಹೇಳಕತ್ತೀನಿ.
ಏನ್ ಹೇಳ್ತೀಯಪ್ಪ?
ಹೆಣ್ಮಕ್ಳಿಗೆ ಆಧಾರ್ ಕಾರ್ಡ್ ಫ್ರೀ ಮಾಡ್ದ.
ಹೌದು,
ಮೊನ್ನೆ ನಮ್ಮ ಹೆಣ್ಮಕ್ಳು ಇವತ್ತಿಗೆ ಎಂಟು ದಿನ ಆಯ್ತ್ರಿ, ಇದು ಹದಿನೈದು ದಿನ ಆಯ್ತ್ರಿ
ಹದಿನೈದು ದಿನ
ಗೃಹಲಕ್ಷ್ಮಿ
ನನ್ನ ಮದುವೆ ಆಗಿ.
ಒಂದ್ ಜರ ಕಣ್ಣೀರು ಒರೆಸ್ಕೋ.
ಇಲ್ರಿ ಮೋಶಿ, ನಿಮ್ ಕೈ ಮುಗಿದು ಹೇಳ್ತೀನಿ ಅವ್ವ,
ಸುಮ್ಮನೆ ವರ್ಷ ಬಿಡು ಸುಮ್ಮ.
ಹಾ ಹಾ,
ನಾವು ಹೆಣ್ಮಕ್ಳು ನೀವು ಆಧಾರ್ ಕಾರ್ಡ್ ತಗೊಂಡ್ ಸುಖ ಮಾಡ್ಲಿಲ್ಲ ನೋಡ್ರಿ.
ಯಾಕೆ ಏನಾಗ್ಯದ? ಆಧಾರ್ ಕಾರ್ಡ್ದಿಂದ ನಿನಗ ಬಂದ ತೊಂದ್ರೆ ಏನೋ ಬಸಣ್ಣ?
ನನ್ನ ಹೆಂಡತಿ ಸಂತಿಗೆ ಹೋಗಿದ್ಳು, ಸಾಮಾರ್ ಸಂತಿ ಮಗನ,
ಯಾವ ಸಂತಿಗಿ?
ಹೌದಾ?
ಸಾಮಾರ್ ಸಂತಿಗೆ ಹೋಗಿದ್ಳು. ಇಟ್ಟಾಕ ಲೇಟ್ ಮಾಡಿ ಬಂದೆ ಸುಧಾ ಅಂತೇಳಿ ಒಂದೇಟ ಸಿಟ್ಟಿಗೆ ಪಟ್ಟನ ಹೊಡೆದನ್ರಿ
ನನಗ್ ಹೊಡೆದಿ ಈ ಕಡೆ.
ಹೊಡೆದನ್ರಿ. ಹೊಡೆನ ನಾನು ಹೇಳ್ತಿ, ರೊಕ್ಕ ಬ್ಯಾಡ, ರೂಪಾಯಿ ಬ್ಯಾಡ, ಕೈ ಚೀಲ ಬ್ಯಾಡ, ಸೀರೆ ಬ್ಯಾಡ, ಜಂಪರ್ ಬ್ಯಾಡ, ಕುಬುಸು ಬ್ಯಾಡ, ಏನೂ ಬ್ಯಾಡ ಅಂತ ಬರೀ ಒಂದು ಆಧಾರ್ ಕಾರ್ಡ್ ತಗೊಂಡು ಊರಿಗೆ ಹೋಗ್ಯಾಳ ಮೋಸಿ.
ಏನ್ ತಗೊಂಡ್ ಹೋದಳು
ಯಾವ ಊರಿಗೆ?
ಗಪ್ಪು?
ಆಕಿ ಹೋಗ್ಯಾಳ ತವ್ರ ಮನೆಗೆ ತಿಳ್ಕೊಂಡ್ ನಾಲ್ಕು ದಿನ ಹೋಗಿ ಬರ್ತಾಳತ್ತ ನಾ ತಿಳ್ಕೊಂಡಿದ್ದೆ.
ಮತ್ತೇನಾಗ್ಯದ?
ನಮ್ಮ ಅತ್ತಿಗೆ ಫೋನ್ ಹಚ್ಚಿದೆ, ಕಿರ್ರ ಕಿರ್ರತ್ರಿ ಎರಡ್ ಸಲ ಫೋನ್
ಏನಂತೇಳಿ ರಿಂಗ್ ಆಯ್ತು, ಟವರ್ ಟವರ್ ಹಿಡ್ದದ.
ಹೆಂಗ?
ಕಿರ್ರ ಕಿರ್ರತ್ರಿ
ಹೌದು.
ಹಾ,
ಎರಡ್ ಸಲ ಫೋನ್ ಆಗನ. ಯಾಕ್ರಿ ಎಳೆದಾರ ಈ ಟೈಮ್ದಾಗ ಹಚ್ಚಿರಲ್ಲ ಅಂದಳು ನಮ್ಮ ಅತ್ತಿ. ಅತ್ತಿಯವರ ಮಗಳು ಕಿಂಕಿ ಮಾಡ್ಯಾಳ, ಕಿಂಕಿ ಮಾಡಿ ಹೋಗ್ಯಾಳ ನೋಡ್ರಿ, ಬಂದಾಳ ಇಲ್ರಿ, ಆರಾಮದಾಳ ಇಲ್ರಿ ನಾ ಕೇಳ್ದೆ.
ಯಾರು ನಿನ್ನ ಮಗಳ?
ಅ ಅತ್ತಿ ಮಗಳ್ರಿ, ಏನಾರು ಹುಚ್ಚಾದ್ರಿ ಬ್ಯಾಸಿಗೆ ಹುಟ್ಟದೇನಿದು,
ಅಣ್ಣ
ಇಲ್ಲ,
ನನ್ನ ಹೆಂಡತಿ ಮಗಳತ್ತಾಳ್ರಿ ಅಂದೆ.
ನೀನೇ ಅಂದಿಲ್ಲ ಮಗಳು ಬಂದಾಳ ಅಂತ ಕೇಳಿ ಅಂತ ಹೇಳ್ದ ಯಾಕ್ರಿ?
ಏ ಇಲ್ಲಪ್ಪ, ಮಗಳು ಮಾತ್ರ ಇನ್ನ ಬಂದಿಲ್ಲ, ಯಾಕೆ ಏನಾಗ್ಯದ ಹೇಳ ಅಂದಳು. ಏನಿಲ್ಲ ರಾತ್ರಿ ಕಿಂಕಿ ಮಾಡಿದೆ, ಕಿಂಗ್ ಮಾಡಿ ಹೋಗ್ಯಾಳ್ರಿ ತಂದೆ. ಬಂದಿಲ್ಲ ಅಂದಳು, ಎಲ್ಲಿ ಹೋಗ್ಯಾಳ ಅಂತೇಳಿ ನಾನು ನನ್ನ ಹೆಂಡತಿ ಮೇಲೆ ಕೀಪ್ಯಾಡ್ ಫೋನ್ ಇತ್ರಿ, ಕೀಪ್ಯಾಡ
ಸಣ್ಣದ ನೌಕೆ ಸಟ್ಟ.
ಸಣ್ಣದಿತ್ರಿ. ಆಕಿ ತವ್ರ ಮನಿಗೆ ಹೋಗ್ಯಾಳತ್ತ ನಾ ನೋಡ್ದೆ, ತವ್ರ ಮನಿಗೆ ಹೋಗಿಲ್ರಿ ಆಕಿ.
ಮತ್ತೆ ಎಲ್ಲಿಗೆ ಹೋಗ್ಯಾಳ?
ಆಕಿ ಸೀದಾ ಬಾಬಾ ಬುಡನ್ಗಿರಿ ಒಯ್ದದ್ರಿ ಬಸ್ಸ.
ಯಾಕಡೆ ಬರ್ತದು
ಎಲ್ಲಿಗೆ?
ಅದ್ ನನಗೆ ಗೊತ್ತಿಲ್ಲ, ನಿನಗೇನ್ ಹೇಳಿ.
ಬಾಬನ ಗುಡಂಗಿರಿ ಗೊತ್ತಿಲ್ಲ?
ಬಾಬಾನ್ ಬುಡನ್ಗಿರಿ ಹೋಗ್ಯಾಳ. ಎರಡ್ ಸಲ ನನ್ನ ಹೆಂಡತಿ ಹೊಳ್ಳಿ ಫೋನ್ ಹಚ್ಚುದ್ರು, ಕಿರ್ರ ಕಿರ್ರತ್ತು.
ಹೌದು.
ಎಲ್ಲದಿ ಸುಧಾತ್ ನಾ ಕೇಳಿದೆ, ಮಾಮ ನಾ ಜಗಳ ಮಾಡಿಲ್ಲ, ನಾ ತಪ್ಪಾಗ್ಯದ, ನಾ ಬಂದು ಕರ್ಕೊಂಡ್ ಹೋಗ ಮಾಮ ಅಂದಳು.
ಓ
ನಾ ಬರ್ತೀನಿ ಅಲ್ಲೇ ಕುಂದ್ರೆ ಸುಧಾ, ನೀ ಅಲ್ಲಿ ತನ ಹೋಗ್ಬೇಡ ಅಂದೆ ನಾನು.
ಹಾ, ಗುಡ್ಡ ಗುಡ್ದಾಗ.
ಎಲ್ಲಿ ಎಲ್ಲಿ ಕುಂದ್ರಂದಿ?
ಗುಡದಾಗ ಬಾಬಾ ಬುಡನ್ಗಿರಿ ಗುಡ್ಡದ್ರಿ,
ಹಾ,
ಹೌದು
ಗುಡ್ಡದ
ಗುಡ್ದಾಗ ಕೂತಳು. ಮತ್ತೆ ಎರಡನೇ ಸಲ ಫೋನ್ ಹಚ್ಚಳು, ಕಿರ್ರ ಕಿರ್ರತ್ತು. ಯಾಕ ಸುಧಾ ಹೊಂಟಿನಿಲ್ಲ, ಸಮೀಪ ಬಂದಿನಿ ಸುಧಾ ಅಂದೆ.
ಮಾಮ, ಗುಡ್ಡ ಕುಸಿ ಬಿದ್ದ.
ಮಾಮ ಬರಬೇಡ, ಇನ್ನೆರಡು ದಿನ ಗುಡ್ ಖುಷಿ ಬೀಳ್ತಾ ಬರುದ, ನಾನು ಇಲ್ಲ ನೀನು ಇಲ್ಲ ಮಾಮ.
ಗಪ್ಪು ಅಳಬೇಡ.
ನಿಮ್ಮ ಕೈ ಮುಗಿದು ಹೇಳ್ತೀನವ, ಜೀವನದಾಗ ನಮ್ಮ ಅಪ್ಪದರಿಗೆ ಒಂದು ಮಾತು ಹೇಳೋದ್ರಿ ಸರ,
ನಿನಗೊಂದು ಮಾತು ಹೇಳ್ತೀನೋ ಬಸಣ್ಣ,
ಜೀವನದಾಗ ಏನೇ ಮಾಡ್ರಿ, ಹೆಂಡ್ರಿ ಹೊಡೀರಿ ಬಡೀರಿ ಕಟೀರಿ, ತವ್ರ ಮನಿಗೆ ಹಚ್ಬಿಟ್ರಿ, ದಾರು ಕುಡಿದ್ ಮಾತ್ರ ಬಿಡಬೇಡ್ರಿ.
ಏನ್ ಹೇಳತ್ತನ್ರಿ ಮಗ?
ಹೆಂಗದ ನನ್ನ ಕಂಪ್ನಿ?
ಏಯ್, ಎಲ್ಲಾ ಕಂಪ್ನಿ ನಿಂದೆ ಅದ, ನಾ ಕೇಳ್ತೀನಿ ನಿನಗ.
ಓ ಏನ್ರಿ ಗೌಡ್ರ?
ಹೆಂಡ್ರಿಗೆ ಹೊಡಿರಿ ಬಡಿರಿ, ದಾರು ಕುಡಿದ ಮಾತ್ರ ಬಿಡಬ್ಯಾಡ್ರಿ.
ಬಿಡ್ಬ್ಯಾಡ್ರಿ, ಕೈ ಮುಗಿತೀನಿ, ಆದಷ್ಟು ಹೆಚ್ಚಿಗೆ ಹೊಡ್ರಿ.
ಬಸವಣ್ಣ, ದಾರು ಕುಡಿದ್ರಾಗ ಲಾಭ ಏನಾಯ್ತು?
ಓ ದಾರು ಕುಡಿಬೇಕ್ರಿ ಜೀವನದಾಗ ಮೂರು ಲಾಭ ಅದಾವು.
ಯಾವ್ಯಾವು?
ದಾರು ಕುಡಿಯೋರ್ ಮನಿ ಕಳುವಾಗಲ್ಲ, ದಾರು ಕುಡಿಯೋನ್ ಒಟ್ಟ ನಾಯಿ ಕಡಿಯಲ್ಲ, ದಾರು ಕುಡಿಯೋರ್ ಒಟ್ಟ ಜಡ್ಡಿಲ್ ಮೋಶಿ.
ಇನ್ನು ಎರಡನೇದು, ಇನ್ನು ಮೂರನೇದು, ಇವು ಮೂರ್ ಲಾಭ ಅದಾವ.
ಹಾ
ಇನ್ ಮ್ಯಾಲ ಬಡದಾಳದಾಗ ಕುಡಿಲಾರ ಹುಡುಗ ಸದಾ ಕೊಯ್ದು ಹೆಡಿ ಹಿಡಿದು ಕುಡಿಸ್ತೀನಿ ನಾ, ಇವು ಲಾಭ ಇದ್ದು ಅಂದ್ರ.
ಕುಡಿಸ್ರಿ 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 ಆರಾಮಾಗಿ.
ಕರೆ ಒಂದೇ ಲಾಭ ಹೇಳ್ದಿ ಬಸವಣ್ಣ, ದಾರು ಕುಡ್ದವನಗ ಹೊಟ್ಟೆ ಮನಿ ತುಡುಗಾಗಲ್ಲ ಅಂದಿ.
ಹಾ ರೀ ಹೌದು.
ಕರೆ ಹೆಂಗ ತುಡುಗಾಗಂಗಿಲ್ಲ?
ನಾ ಡಾಕ್ಟರ್ ಅದನ್ನ ಕೇಳ್ರಿ ಹೆಂಗ ಹೇಳ್ತೀನಿ.
ಹೆಂಗ ಹೇಳ್ತೇವ?
ದಾರು ಕುಡಿಯೋರ್ ಮನಿ ಯಾಕೆ ಕಳುವು ಆಗಲ್ಲಪ್ಪ ಅಂತಂದ್ರೆ ಹೆಂಡ್ರು ಕೊಳ್ಳಲ್ಲ, ತಾಳಿ ಬೆಳ್ಳಿ ಬಂಗಾರ ಹೊಲ ಮಣಿ ಎಲ್ಲ ಒಯ್ದು ದಾರು ಅಂಗಡಿಯಾಗ ಇಟ್ಟಿರ್ತಾನೆ. ಈ ಮಗನ ಮನಿ ಕಳುವು ಮಾಡ್ಬೇಕಾದ್ರೆ ಏನ್ ಸಿಗ್ತದ ಮೋಶಿ?
ಎಲ್ಲ ಖಾಲಿ ಮಾಡಿರ್ತಾನ.
ಹಾ
ಕರೆ ಚಲೋ ಅದ ಲಾಭ. ಇನ್ ಇನ್ನೊಂದು, ದಾರು ಕುಡ್ದನ ಹೊಟ್ಟೆ ನಾಯಿ ಕಡೆಯಂಗಿಲ್ಲ ಅಂದೆಲೋ, ಹೆಂಗೋ?
ಹೌದು, ಇದು ಭಾರಿ ಆನಂದ್ರಿ. ದಾರು ಕುಡಿಯೋರು ನಾಯಿ ಯಾಕೆ ಕಡೆಯಲ್ಲಪ್ಪ ಅಂತಂದ್ರೆ ನೈಟಿ ಮೇಲೆ ನೈಟಿ ಪೆಟ್ಟ ಹೊಡ್ತಾ ಹೊಡೆದ್ ಗಟ್ರ ದೊಡ್ಡ ಬಿದ್ದ ನಾಯಿ ಕಿತ್ತ ನಾಯಿ ಆಗಿ ಬಿದ್ದಿರ್ತದೆ, ಇದಕ್ಕೆ ನಾಯಿ ಕಡಿಬೇಕು ಮೋಶಿ.
ನಾಯಿ ಬಂದು ಹುಚ್ಚಿ ಹೋಯ್ತದ, ಹಂದಿ ಬಂದು ಮೂಸಿ ನೋಡ್ತದ.
ಐ ಹಾ
ಅವ ನಾವ್ ಇನ್ನೊಂದ್ ಜರ ನಾಯಿ ಹುಚ್ಚಿ ಹೋಯ್ತದ ಮಾಡ್ರಿ ನೀವು, ಸೇಂಟ್ ಹೊಡೆದತನವ.
ಬತ್ರ ಹುಲಿ. ಹಾ ನನ್ ಹುಲಿ. ಹೌದ್ ಹೌದ್ ಹುಲಿ, ಹೌದಾ ಹುಲಿ, ನನ್ನ ಹುಲಿ, ನನ್ನ ಹುಲಿ, ಹೌದಾ ಹುಲಿ, ನಿನ್ನ ಜೋಡಿ ನಾನು ಬಬ್ರುವಾನ್ ಬಬ್ರುವಾನ್.
ಹೌದಾ? ಏ ಅದೇ ನಿನ್ನ ಹುಲಿನ ಅದೇ, ಏ ಅದೇ ನಿನ್ನ ಹುಲಿ ಅದೇ ಹೇಳತ್ತಾನ.
ಹಾ
ನಾಯಿ ಹುಚ್ಚಿ ಹೋಯ್ತದ ಮಾಡ್ರಿ ನಾವು ಸೇಂಟ್ ಹೊಡೆದತನ, ಹಂದಿ ಮೂಸಿ ನೋಡ್ಯತ್ ಮಾಡಿ ಏನು ಕಿಸ್ ಕೊಟ್ಟತಾನ.
ಹಾ ಹಾ ಹೌದ್ ಹೌದು. ಜೀವನದಾಗ ಏನೇ ಮಾಡ್ಬೇಕು ಸಾಧನ.
ಹುಚ್ಚುಳಿ ಮಗನ.
ಹೌದಾ?
ಹೌದು.
ಇನ್ನು ದಾರು ಕುಡಿಯೋರು ಜಡ್ಡೆ ಬರ್ಲ ತಿಳಿದಲ್ಲೋ
ಕುಡಿದು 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 ಶರೀರ ಎಲ್ಲ ಫಿಲ್ಟರ್ ಆಗಿರ್ತಿತ್ತು. ಅವ್ನಿಗೆ ಜಡ್ಡಿಲ್ಲ ಜಪ್ಪತ್ರ ಹೊತ್ತು ಹೊಡೆದ್ರ ಡಂಟನಕ್ಕನ ಡಣ್ಣ.
ಹೌದಾ? ಆತ
ಹಾ ಅವ ನನ್ನ ಹುಲಿ, ನನ್ನ ಹುಲಿ.
ಬಸವಣ್ಣ. ಏ ನಿನ್ನ ಹುಲಿ ಇರಲ್ಲ ಕಿಲಿಗೆ ಹೇಳ್ತೀನಿ ಕೇಳು.
ಹಾ ಹುಲ್ ಮಗನ.
ಹುಲಿ ಏನ್ ತಿಂತೀಪ್ಪ? ಹಾ.
ದಾರು ಕುಡಿದ್ರಿಂದ ಲಾಭ ಇಲ್ಲ, ಆದಟ್ಟು ಲುಕ್ಸಾನ್ ಅದಾವತ್ತ ನಾ ಹೇಳ್ತೀನಿ.
ಹೌದು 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 ಹಂಗ
ಯಾಕಂತ ಕೇಳಿದ್ರೆ ಎಷ್ಟೋ ಮನಿ ಮುರಿದಾವ, ಎಷ್ಟೋ ಮಕ್ಕಳ ಅನಾಥ ಆಗ್ಯಾವ, ಎಷ್ಟೋ ಹೆಂಡ್ರ ಪರದೇಶ ಆಗ್ಯಾರ.
ಹೌದು ಹೌದು
ತಾಳಿನ ಕಳ್ಕೊಂಡ, ಆ ತಂದಿನ ಕಳ್ಕೊಂಡ, ತಂದೆ ಕಿಚ್ಚಿಗಾಗಿ ಮಕ್ಕಳು ಜಾಕಿ ಜತನ ಮಾಡ್ಬೇಕಂತೇಳಿ ತಿಳ್ಕೊಂಡ ತಾಯಿ ದಿನನಿತ್ಯ ಕೂಲಿ ಮಾಡಿ ಮಕ್ಕಳು ಸಾಕಿ ಸಲುವಂತ ವೇಳೆದೊಳಗ ಆ ಹೆಣ್ಣು ಮಗಳಿಗೆ ಹಾವು ಕಚ್ಚಿ ಆಕೆ ಸತ್ತು ಹೋದಳು.
ಹೌದು ಹೌದು.
ಸತ್ತು ಹೋದ ಬಳಕ ಮುಂದೆ ಮಕ್ಕಳು ಏನು ಮಾಡುದು?
ಏನ್ ಮಾಡ್ತಾಯಪ್ಪ,
ನೀ ತಳಗೆ ಹಾಕೊಂಡಿರ್ತ, ಇನ್ನ ವಿಷಯನೇ ಮುಗುದಿಲ್ಲ.
ಕಾಲ ಹರಿಯಾಕತ್ತಾವ.
ಭಗವಾನ.